ಹಾಗೆ ನಮ್ಮ ಸಹಾಯಕ ನಿರ್ದೇಶಕರಾದ ಶಶಿಕಲಾ ಅವರು ಕೂಡ ಹೂಗುಚ್ಛ ನೀಡುವ ಮೂಲಕ ಸ್ವಾಗತವನ್ನ ಕೋರಬೇಕಾಗಿ ವಿನಂತಿ ಮಾಡ್ತೀನಿ. ಎಸ್, ಚಪ್ಪಾಳೆ ಮೂಲಕ ಸ್ವಾಗತಿಸೋಣ ಶಶಿಕಲಾ ಮೇಡಮ್, ನಮ್ಮ ಡೈನಾಮಿಕ್ ಸಹಾಯಕ ನಿರ್ದೇಶಕರು. ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಆ, ಸ್ವ ಇಚ್ಛೆಯಿಂದ ಬಹಳ ಮುತುವರ್ಜಿ ವಹಿಸಿ ಉತ್ಸಾಹದಿಂದ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. All right, cycle green energy ಅಂತ ಮಾತಾಡ್ತೀವಿ, ಅದಕ್ಕೂ ಕೂಡ ಉತ್ತಮವಾದ ಎನರ್ಜಿ, ಆರೋಗ್ಯ ಕೂಡ ಕಾಪಾಡ್ಕೊಳ್ಳಿಕ್ಕೆ ಬಹಳ ಸಹಕಾರಿಯಾಗುತ್ತೆ. ಇವತ್ತು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಇವರ ಸಹಯೋಗದಲ್ಲಿ ಆಗ- ಆಯೋಜಿಸಿರುವಂತಹ ಒಂದು ಬೈಸಿಕಲ್ ದಿನದ ಉದ್ಘಾಟನಾ ನುಡಿಗಳನ್ನ ಮಾತನಾಡಬೇಕಾಗಿ ನಾನು ಪ್ರಮೀಳಾ ಅಯ್ಯಪ್ಪನವರನ್ನ ವಿನಂತಿ ಮಾಡ್ಕೋತಾ ಇದ್ದೀನಿ.
Good morning everyone. ಇಲ್ಲಿರೋರೆಲ್ಲ ಸ್ಪೋರ್ಟ್ಸ್ ಪರ್ಸನ್ ಹುಡುಗರು ಅಂತ I can make it out.
Pampa, ಗಾಡಿ ಕಳಿಸ್ಬೇಕು.
ನಾನು ನಿಮ್ಮ ಥರನೇ ಹಾಸ್ ನಿಮ್ಮ ಇದೇ ಹಾಸ್ಟೆಲಿಂದ ಬಂದಿರೋದು. One thing I would like to tell you is keep three D's in you and work towards your success: dedication, determination and more of all discipline. ಇದು ಮೂರು ಡಿ ಇದ್ರೆ it will lead you to discipline. ಇವತ್ತು ಆ, ಕರ್ನಾಟಕ ಸರ್ಕಾರ and Youth Service has come forward to make aware for everyone that fitness is very important. ಅದ್ರ ಜೊತೆ cycling is also very important. ನಾವೆಲ್ಲ ಅಥ್ಲೀಟ್ಸ್, ಓಡೋರು ಅಷ್ಟೇ, ಬಟ್ ಸೈಕ್ಲಿಂಗು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ತಿಳಿಸ್ಕೊಳ್ಳೋಕ್ಕೆ ಇವತ್ತೊಂದು ಪ್ರೋಗ್ರಾಮ್ನ ಮಾಡ್ತಾ ಇದ್ದಾರೆ. So I wish everyone good luck. Thank you.
Thank you so much. ಚಪ್ಪಾಳೆ. ಹಾಗೆ ಇದೀಗ ಫ್ಲಾಗ್ ಆಫ್ ಮಾಡುವಂತಹ ಸಮಯ. ಮೇಡಮ್ ಶಶಿಕಲಾ ಮೇಡಮ್, ಅಯ್ಯಪ್ಪನವರು. ಎಸ್.
ಇರಿ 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 ಇರಿ.
ನಿಮ್ ಹಿಂದೆ ನಮ್ಮ ಟೀಮ್ನ ದೀಪಕ್ ಅಂತ ಇದೆ.
ಕಳ್ಸ ಕರೆ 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 ಕರೆ.
ದೀಪಕ್ ಏನು ಅವನು ಮತ್ತೆ ಮೆಕ್ಯಾನಿಕ್ ಇರ್ತಾರೆ, ಹಿಂದ್ಗಡೆ ಬರ್ತಾರೆ ಅವರು. ಏನೋ ಸ್ಮಾಲ್ ಪ್ರಾಬ್ಲಮ್ ಆದ್ರೆ ಬೇಕಾದ್ರೆ ಅವ್ರು ಫಿಕ್ಸ್ ಮಾಡ್ತಾರೆ. ಓಕೆ, ದೀಪಕ್ ಕೈಯಿಂದ ಮೆಕ್ಯಾನಿಕ್ ರಮೇಶ್ ಇದ್ದಾರೆ. ತುಂಬಾ ಧನ್ಯವಾದಗಳು, ಪಾಪ ಅವರು ಬೆಳಗ್ಗೆನೆ ಬಂದಿದ್ದಾರೆ. Thanks Ramesh ಅವರೇ. ಸೊ ಅವರಿಬ್ರು ಹಿಂದೆ ಬರ್ತಾರೆ, ನಾನು ಮುಂದೆ ಇರ್ತೀನಿ.
Yes, flag off ಬಿಟ್ಟು ಇಂಡಿಯಾ ಫಿಟ್ ಅಂತ ಹೇಳ್ತಾ
ಅಕ್ಕ, ಅಕ್ಕ. ಗುರು ನಿಲ್ಸ್ ಗುರು ಬ್ರೋ. ಎಲ್ಲ ಕಳಿಸ್ಬಿಡು.
ನಮ್ಮ ಸೈಕಲ್ ಫೌಂಡೇಶನ್ನ ಮೂಡಿಯವರು ನಮಗೆ ಮಾಹಿತಿ ಕೊಟ್ಟರು, ಜೊತೆಗಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದೀಗ flag off the bicycle day Pramila Ayyappa.
Madam, thank you so much. Alright, ನಮ್ಮ ಮುರಳಿ ಸರ್ನ ಫಾಲೋ ಮಾಡೋಣ. ಅವರು ಬೈಕಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ಅವ್ರನ್ನ ಫಾಲೋ ಮಾಡೋಣ. ಈಗಾಗಲೇ ಹೇಳಿದ ರೀತಿಯಲ್ಲಿ ಆಂಬ್ಯುಲೆನ್ಸ್ ಕೂಡ ಹಿಂದೆ. ಸೊ ಗಮನಿಸೋಣ, ಎರಡೆರಡು cycle, two two cycles, two lines ಅಲ್ಲಿ ಹೋಗೋಣ. So you can also take part with us, sir. Yes. Another one, sir. One more, one more.